ಮಕರ ರಾಶಿಯವರಿಗೆ ಪ್ರಸಕ್ತ ಈ ಗುರುವಿನ ಮಿಥುನ್ ರಾಶಿಯ ಒಂದು ಸಂಚಾರದಿಂದಾಗಿ ಷಷ್ಠ ಸ್ಥಾನದಿಂದ ಏನು ಫಲಗಳು ಲಭ್ಯವಾಗುತ್ತೆ, ಆ ಫಲಗಳು ಸೀಮಿತವಾಗಿ ಸಿಗ್ತಕ್ಕಂಥದ್ದು. ಷಷ್ಠ ಸ್ಥಾನದ ಗುರು ಸಹಜವಾಗಿ ಒಂದು ಚೆಕ್ ಪಾಯಿಂಟ್ಸ್ಗಳನ್ನ ಕೊಡ್ತಾನೆ, ಅಂದರೆ ಎಚ್ಚರಿಕೆಯ ಗಂಟೆಗಳನ್ನ ಕೊಡ್ತಕ್ಕಂಥದ್ದು. ಯಾವ ಒಂದು ವಿಧದಲ್ಲಿ ಎಚ್ಚರಿಕೆ ಗಂಟೆಗಳು ಸಹಜವಾಗಿ ಏನಪ್ಪ ಅಂತಂದರೆ ಅರ್ಥ ಮಾಡ್ಕೋಬೇಕು. ಎಚ್ಚರಿಕೆ ಗಂಟೆಗಳನ್ನ ಮುಂಗಡವಾಗಿ, ಅಂದರೆ ಇನ್ ಅಡ್ವಾನ್ಸ್, ನೋಡಿ ಈ ಥರ ಆದರೆ ಹಿಂಗಾಗತ್ತೆ, ಈ ಥರ ಆದರೆ ಹಿಂಗಾಗತ್ತೆ ಅಂಥೇಳಿ ಒಂದು ಸ್ಟ್ರಾಟಜಿಕ್ ಆದಂತಹ ಒಂದು ಒಂದು ಲೆವೆಲ್ ಆಫ್ ಥಿಂಕಿಂಗ್ಸ್ನ ಕೊಡಿಸ್ತಾನೆ ಫಸ್ಟ್. ಅಂದರೆ the strategic level of thinking ಅಂತಂದರೆ ವಾಸ್ತವಕ್ಕೆ ಅನುಗುಣವಾದಂತಹ ಚಿಂತನೆ ಅಂತ ಅರ್ಥ. ಆ ವಾಸ್ತವಕ್ಕೆ ಅನುಗುಣವಾದಂತಹ ಚಿಂತನೆಯನ್ನು ಮಾಡುವಂಥದ್ದು ನೀವು ಕಂಡುಕೊಂಡಾಗ ನಿಮಗೆ ಆ ಎಚ್ಚರಿಕೆ ಅನ್ನುವಂತಹ ಒಂದು ವಿಷಯ ತಿಳಿಯುತ್ತೆ. ಅದಕ್ಕೆ ವಾಸ್ತವ ಬೇರೆ, ವಾಸ್ತವ ಅಂತಕ್ಕಂಥದ್ದನ್ನು ಕಾರ್ಯಗತಕ್ಕೆ ತರಬೇಕು ಅಂತಂದರೆ ಅದು ಇನ್ನೊಂದು ವಿಧವಾದಂತಹ ಆಯಾಮ ಆಗುತ್ತೆ. ಸೊ ಎರಡೂ ಬೇರೆ ಬೇರೆ ಡೈಮೆನ್ಷನ್ಸೇ, ಆ ಎರಡೂ ಆಯಾಮಗಳಲ್ಲೂ ಚಿಂತನೆ ಮಾಡಬೇಕು. ವಾಸ್ತವಕ್ಕೂ ಕೆಳಮಟ್ಟದ ಒಂದು ವಿಷಯ ಇದೆ, ಜಸ್ಟ್ ಅಂದ್ಕೊಳ್ಳೋದು, ಏ ಆಗತ್ತೆ ಬಿಡು, ಕಾನ್ಫಿಡೆನ್ಸ್ ಲೆವೆಲಲ್ಲಿ ಮಾತಾಡ್ತಕ್ಕಂಥದ್ದು. ನೋಡಿ, ಜನರಲ್ ಕಾನ್ಫಿಡೆನ್ಸ್ ಬೇರೆ, ಅದಾದಮೇಲೆ ರಿಯಾಲಿಟಿ ಬೇರೆ, ರಿಯಾಲಿಟಿಯಿಂದ ಇಂಪ್ಲಿಮೆಂಟೇಷನ್ ಬೇರೆ. ಈ ಮೂರೂ ವಿಧವಾದಂತಹ ಒಂದು ಪರಿವರ್ತಿತವಾದಂಥ ವಿಚಾರಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ strategic analysation, strategic planning and strategic kind of implementation at last ಅಂತ ಈ ಮೂರು ವಿಧವಾದಂತಹ ವಿಚಾರಗಳಲ್ಲಿ ತಾವು ಮನಸ್ಸಿಟ್ಟು ಕೆಲಸ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಎಷ್ಟೇ ಎಚ್ಚರಿಕೆಯಿಂದಿದ್ದರೂ ಆಗ್ತಕ್ಕಂಥ ಕೆಲವೊಂದು ಘಟನೆಗಳನ್ನ ಯಾರೂ ತಡೆಯೋಕ್ಕಾಗಲ್ಲ. ಅದಕ್ಕೆ ಭಗವಂತ ಮನಸ್ಸಿಗೆ ಘಾಸಿ ಆಗ್ತಕ್ಕಂಥದ್ದು ಅಥವಾ ಮನಸ್ಸಿಗೆ ನೋವಾಗ್ತಕ್ಕಂಥ ಘಟನೆಯನ್ನು ದಯಮಾಡಿ ಅದು ಜರುಗುವಾಗ ಮಾಡಬೇಡಪ್ಪ ಅಂತ ನೀವು ಕೇಳ್ಕೋಬೇಕು. ಅದಕ್ಕೆ ಕೆಲವೊಂದು ಋಣಭಾರಗಳು ಜಾಸ್ತಿ ಆಗ್ತಕ್ಕಂಥದ್ದಾಗತ್ತೆ.
ಯಥೇಚ್ಛವಾಗಿ ಸಾಲ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಉದ್ಭವಿಸುತ್ತೆ. ಬಟ್ ಸಾಲ ನಿಮಗಾದಾಗ ಅದೊಂದು ದೊಡ್ಡ ಹೊರೆ ಆಗುತ್ತಲ್ಲ, ಆ ಹೊರೆಯಿಂದ ಈಚೆಗೆ ಬರೋದು ಹೇಗಪ್ಪ ಅಂತ ಎಷ್ಟೋ ಒಂದು ಕಾಲ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಥರ ಆಗುತ್ತಲ್ಲ. ಆ ಒಂದು ಯೋಚನೆಗೆ ಅದರಿಂದ ಕ್ರಿಯೇಟ್ ಆಗ್ತಕ್ಕಂಥ ಸ್ಟ್ರೆಸ್ಗೆ ನೀವು ಎಷ್ಟರ ಮಟ್ಟಿಗೆ ಆ ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನ ಯೋಚನೆ ಮಾಡಿ. ಯಾಕೆಂದರೆ ಒಬ್ಬೊಬ್ಬರು ಶಕ್ತಿ ಒಂದೊಂದು ಥರ. ಈಗ ಸರ್ವೇ ಸಾಮಾನ್ಯವಾಗಿ ಒಂದು ಐವತ್ತು ಸಾವಿರ ರೂಪಾಯಿ ದುಡಿತಾನೆ ಅಂತಂದರೆ ಅವನಿಗೆ ಒಂದು ಮೂರು ಲಕ್ಷ ಹೆಚ್ಚು ಕಡಿಮೆ ಸಾಲ ಆದರೆ ತಡ್ಕೊತಾನೆ, ಅಷ್ಟಾಗಿ ಏನು ತೊಂದರೆ ಆಗೋದಿಲ್ಲ. ಹಾಗಾಗಿ ಆ ಸಾಲ ಆಗ್ತಕ್ಕಂಥದ್ದು ಅವನ ಒಂದು ಶಕ್ತಿಗನುಗುಣವಾಗಿ ಅವನು ಸಾಲ ಮಾಡಿಕೊಂಡ್ರೆ ಸಂತೋಷ. ಅದನ್ನು ಬಿಟ್ಬಿಟ್ಟು ಈ ಐವತ್ತು ಸಾವಿರ ದುಡಿಯೋನು ಮೂವತ್ತು ಲಕ್ಷ ಸಾಲ ಮಾಡಿಕೊಂಡ್ರೆ ಅವನ ಕಥೆ ಏನಾಗಬೇಕು ಪಾಪ. ಯೋಚನೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹೋಗ್ಲಿ ಸಾಲ ಮಾಡ್ಕೊತಾನೆ, ಅದು ಅಷ್ಟೂ ಸರಿಯಾದ ನಿಟ್ಟಿನಲ್ಲಿ ಅದು ಊರ್ಜಿತವಾಗುತ್ತಾ, ಅವನು ಅಂದ್ಕೊಂಡಿರೋ ಕೆಲಸಕ್ಕೆ ಅದು ಸರಿ ಹೋಗುತ್ತಾ, ಅದು ಮುಂದಿನ ಮಾತು. ಹಾಗಾಗಿ ಆ ಸರಿ ಹೋಗುತ್ತೋ ಬಿಡುತ್ತೋ ಅದು ನೆಕ್ಸ್ಟ್ ಲೆವೆಲ್ ಆದ್ರೂ ಆ ಆ ಒಂದು ನಿಟ್ಟಿನಲ್ಲಿ ಅದು ಸರಿ ಹೋಗೋವಂಗೆ ಅವನೇನು ಸ್ಟೆಪ್ಸ್ ತಗೋತಾನೆ ಅದು ಅವನ diplomatic nature and dynamic nature ಅಂತ ಹೇಳ್ತೀವಿ. ಆ ತಂತ್ರಗಾರಿಕೆ ಇಲ್ಲಿ ತಲೆ ಉಪಯೋಗಿಸ್ಬೇಕು. ಆ ತಂತ್ರಗಾರಿಕೆಯ ಲೆಕ್ಕಾಚಾರದಲ್ಲಿ ಯಾವ ಮನುಷ್ಯ ತಲೆನ ಸರಿಯಾಗಿ ಬಳಸ್ಕೋತಾನೆ ಅವನು ಇಲ್ಲಿ ಗೆಲ್ತಾನೆ. ಹಾಗಾಗಿ ಇದಕ್ಕೆಲ್ಲ ಜೊತೆಗೆ ಏನಪ್ಪ ಬೇಕು ಅಂತಂದರೆ ಬುದ್ಧಿಕ್ಷಮತೆ ಬೇಕು. ಸೊ ಆ ಇಂಟೆಲಿಜೆನ್ಸ್ನ ಒಂದು ವಿಚಾರ, ತೀರಾ ಬುದ್ಧಿ ಇದ್ರೂ ಪ್ರಯೋಜನ ಇಲ್ಲ, ಅಲ್ಪ ಬುದ್ಧಿ ಇದ್ರೂ ಪ್ರಯೋಜನ ಇಲ್ಲ. ಆ ಮಧ್ಯಮ ಮಟ್ಟದಲ್ಲಿ ಬುದ್ಧಿ ಉಪಯೋಗಿಸ್ಕೊಂಡು ಅವನು ಒಂದು ಆ ಬಂದಿರತಕ್ಕಂಥ ಪ್ರಸಂಗವನ್ನು, ಸನ್ನಿವೇಶವನ್ನು ಎದುರು ಎದುರಿಸೋದಕ್ಕೆ ಮುಂದಾಗಬೇಕು. ಹಾಗಾಗಿ ಬುದ್ಧಿಕ್ಷಮತೆ ದೊಡ್ಡದು. ಆ ಬುದ್ಧಿಕ್ಷಮತೆ ಬೇಕು ಅಂತಂದರೆ ನೀವು ಗುರು ಗುರುವಿನ ಒಂದು ಸದನುಗ್ರಹಕ್ಕೆ ಪಾತ್ರರಾಗಬೇಕು. ಅದಕ್ಕೆ ನೀವು ಪ್ರತಿ ಗುರುವಾರ ಸಾಯಿಬಾಬಂದು ದರ್ಶನ ಮಾಡಿ, ಅಥವಾ ರಾಘವೇಂದ್ರ ಸ್ವಾಮಿ ದೇವರ ದರ್ಶನ ಮಾಡಿ, ದತ್ತಾತ್ರೇಯರ ಆರಾಧನೆ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಲಿಯುಗದ ಒಂದು ಏನು ಈ ಈ ಕ್ಲೇಶಗಳಿಗೆ, ಈ ಕಲಿಯುಗದ ಕ್ಷಾಮಗಳಿಗೆ ಭಗವಂತ ವರಪ್ರದವಾಗಿ ವರ ಕೊಡ್ತಕ್ಕಂತಹ ಮಹಾನುಭಾವ ತಿರುಪತಿ ತಿರುಮಲೆಯಲ್ಲಿ ನೆಲೆಸಿರ್ತಕ್ಕಂತಹ ಕಲಿಯುಗ ವರದ ವೆಂಕಟೇಶ್ವರ ಸ್ವಾಮಿ ದೇವರ ಆರಾಧನೆ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೋಭೀಷ್ಟತೆಗಳು, ಮನೋಭಿಲಾಷೆಗಳು ನೂರಕ್ಕೆ ನೂರು ಸಾಕಾರಗೊಳ್ಳೋದ್ರಲ್ಲಿ ಇದರಲ್ಲಿ ಸಂಶಯವೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಲಿಯುಗ ವರದ ವೆಂಕಟೇಶ್ವರನ ದರ್ಶನ ಐದರ್ ಗುರುವಾರ ಅಥವಾ ಬುಧವಾರ ಅಥವಾ ಶನಿವಾರ ಮಾಡೋದ್ರಿಂದ ಮಕರ ರಾಶಿಯವರಿಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ತಿರುಪತಿ ತಿರುಮಲೆಯ ಸ್ವಾಮಿಯ ಒಂದು ದರ್ಶನ ಮಾಡ್ಕೊಂಡು ಮಾಡಿಕೊಂಡು ಶ್ರೀವಾರಿ ಉಂಡಿಗೆ ಎಷ್ಟು ಸಾಧ್ಯವೋ ಅಷ್ಟು ಕಾಣಿಕೆಯನ್ನು ನಿಮ್ಮ ಮನಸ್ಸು ಇಚ್ಛೆ, ಭಗವಂತ ಎಷ್ಟು ನಿಮಗೆ ಶಕ್ತಿ ಕೊಟ್ಟಿರ್ತಾನೋ ಆ ಕಾಣಿಕೆಯನ್ನು ಅರ್ಪಿಸಿ ಭಗವಂತನಿಗೂ ಒಂದು ಒಂದು ವಿಶೇಷವಾಗಿ ತಾವು ಹರಕೆಯನ್ನು ಮಾಡ್ಕೊಳ್ಳಿ. ಭಗವಂತನ ಒಂದು ಸನ್ನಿಧಾನದಲ್ಲಿ ಆ ಬೇಡಿಕೆಯನ್ನು ಇಡಿ. ಆದರೆ ಆ ಬೇಡಿಕೆ ಯಾವತ್ತೂ ಅತಿಯಾದ ಸ್ವಾರ್ಥದ ಲೆಕ್ಕಾಚಾರದಲ್ಲಿ ಇರಬಾರ್ದು. ಏನೋ ಒಂದು ಜೀವನಕ್ಕಾಗಿ ಒಂದು ಉತ್ತಮವಾದಂತಹ ಒಂದು ನಿರ್ದಿಷ್ಟವಾದಂತಹ ಹರಕೆ ಬೇಡಿಕೆಗಳಾಗಿದ್ದರೆ ನಿಮ್ಮ ಜೀವನಕ್ಕೆ ಅದು ಖಂಡಿತವಾಗ್ಲೂ ಸಫಲವಾಗುತ್ತೆ. ಇಲ್ಲ ಅಂತಂದರೆ ಅವ್ರಿಗೆ ಅವ್ರಿಗಾಗಲಿ ಇವ್ರಿಗೀಗಾಗಲಿ ಅಂತ ದೇವ್ರ ಹತ್ರ ಹೇಳಿದ್ರೆ ಅದು ಯಾವತ್ತೂ ನೀವು ಇನ್ನೊಬ್ರು ಕೆಟ್ಟದ್ದು ಬಯಸಿದ್ದು ಯಾವತ್ತೂ ಅದು ಒಳ್ಳೇದಾಗೋದಿಲ್ಲ. ಭಗವಂತ ನೋಡ್ತಾ ಇರ್ತಾನೆ. ಒಂದು ಪ್ರಾಮಾಣಿಕವಾಗಿ ಬೇಡಿಕೆಗಳನ್ನ ಖಂಡಿತವಾಗ್ಲಿ ತಾವು ಆ ಪ್ರಾಮಾಣಿಕವಾದ ಬೇಡಿಕೆಯನ್ನು ಏನು ಇಡ್ತೀರಿ, ಆ ಬೇಡಿಕೆಗೆ ಅನುಗುಣವಾದಂತಹ ವರಪ್ರದ ವಿಚಾರಗಳು ಭಗವಂತ ವರದಾನವಾಗಿ ಕೊಡ್ತಾನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಶುಭವಾಗಲಿ. ಮಕರ ರಾಶಿಯವರು ಏನು ಇಷ್ಟೆಲ್ಲ ಹೇಳಿದೆ ಅದಕ್ಕೆ ತಕ್ಕ ಹಾಗೆ ನಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.